ಎಲ್ಲರಿಗೂ ನಮಸ್ಕಾರ, mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಅದು ಮೊಬೈಲ್ ಇಲ್ಲದೆ ಇರೋ ಕಾಲ. ನನಗೆ ಹೆಂಗಾದ್ರೂ ಮಾಡಿ ಸೌದಿಗೆ ಹೋಗಬೇಕು ಅನ್ನೋದೊಂದು ಆಸೆ ಬಂದ್ಬಿಟ್ಟಿತ್ತು. ಯಾಕೆ ಅಂತಂದರೆ ಅಲ್ಲಿ ಟ್ಯಾಕ್ಸ್ ಫ್ರೀ ಸ್ಯಾಲರಿ ಮತ್ತು 3 times salary than India. ಬೆಂಗಳೂರಲ್ಲಿ ಆಗ ನಾವು ಕೆಲಸ ಶುರು ಮಾಡಿದ ಹೊತ್ತಿನಲ್ಲಿ ಒಂದು 10,000ನೂ ಕೊಡ್ತಿರ್ಲಿಲ್ಲ. ಅಷ್ಟು ಭಾಳನೇ. ನಾನು ಅಲ್ಲ ಮೊದಲು ಕೆಲಸ ಶುರು ಮಾಡಿದ್ದು 600 ರೂಪಾಯಿಗೆ. ನನ್ನ ಕೆರಿಯರ್ ಶುರು ಮಾಡಿದ್ದು 89ರಲ್ಲಿ 600 ರೂಪಾಯಿ ಸಂಬಳಕ್ಕೆ. ಬಟ್ ಒಂದು ಸ್ವಲ್ಪ ವರ್ಷ ಆದಮೇಲೆ ಗಲ್ಫಲ್ಲಿ 35-36 ಸಾವಿರ ರೂಪಾಯಿ ಆ ಕಾಲಕ್ಕೆ ಕೊಡ್ತಾರೆ ಅನ್ನೋದು ನಮ್ಗೆ ಗೊತ್ತಾಯ್ತು. ಮೊಬೈಲ್ ಇಲ್ಲದೆ ಇರೋ ಕಾಲ ಅಲ್ವೇ, ಹೆಂಗೆ ಯಾರೋ ಎಲ್ಲಿಂದನೋ ಹಿಂಗೆ ಕೊಡ್ತಾರಂತೆ ಅಂತೆ ಕಂತೆ ಗೊತ್ತಾಯಿತು. ಒಂದು ಆಸೆ, ಹೋಗ್ಬಿಟ್ಟು ದುಡ್ಡು ಸಂಪಾದನೆ ಮಾಡಿಬಿಡೋಣ ಅಂತ. ಸಿಕ್ಕಾಪಟ್ಟೆ ಸ್ಕೋಪ್ ಇದೆ ಅಲ್ಲಿ. ಯಾರನ್ನು ಕಾಂಟ್ಯಾಕ್ಟ್ ಮಾಡೋದು ಗೊತ್ತಿಲ್ಲ. ಸರಿಯಾಗ naukri.com ಅಂತ ಒಂದಿತ್ತು, ಈಗಲೂ ಇದೆ naukri.com. ಅವಾಗ ನಮಗದು ಬೈಬಲ್ ಥರ. ಬೆಳಗ್ಗೆ ಎದ್ದು ಹೇಳೋದು, ಕಂಪ್ಯೂಟರ್ ಸೆಂಟ್ರಿಗೆ ಹೋಗೋದು, naukri.com ನೋಡೋದು, ಓವರ್ಸೀಸ್ ಜಾಬ್ಸ್ ನೋಡೋದು, ಅಪ್ಲೈ ಮಾಡೋದು. ಎಷ್ಟೆಷ್ಟು ಅಪ್ಲೈ ಮಾಡಿದ್ರು ನಮಗೇನು ಬ್ಯಾಕ್ಗ್ರೌಂಡೇ ಇರಲಿಲ್ವಲ್ಲ, ಎಕ್ಸ್ಪೀರಿಯನ್ಸು ಇರಲಿಲ್ಲ, ಓವರ್ಸೀಸ್ ಎಕ್ಸ್ಪೀರಿಯನ್ಸು ಬರ್ತಾ ಇರಲಿಲ್ಲ ಯಾವುದನ್ನು. ಒಂದ್ಸಲಿ ಒಂದು ಬಂತು ಮುಂಬೈಯಿಂದ, ಪ್ರುಡೆನ್ಷಿಯಲ್ ಟ್ರಾವೆಲ್ಸ್ ಅಂತ. ಚೆನ್ನಾಗಿ ನೆನಪಿದ್ದಾರೆ ಆ ಪುಣ್ಯಾತ್ಮ, ನಾನು ಇವತ್ತು ನೆನೀತೀನಿ. ಪ್ರಕಾಶ್ ಶೆಟ್ಟರು ಅಂತ ಮಂಗಳೂರಿನವರು, ಬಹಳ ಒಳ್ಳೆ ಜನ, ಹೃದಯವಂತ ಜನ, ಇಂಥವ್ರು ಇರ್ತಾರೆ ಅನ್ನೋದಕ್ಕೆ ನಾನು ಈ ಮಾತು ಹೇಳ್ತೀನಿ. ಪ್ರಕಾಶ್ ಶೆಟ್ಟರು ಅಂತ ಹೇಳಿ ಅವರು ಪ್ರುಡೆನ್ಷಿಯಲ್ ಟ್ರಾವೆಲ್ಸ್ ಅಂತ ಒಂದು ಏಜೆನ್ಸಿ ಇಟ್ಕೊಂಡಿದ್ರು, ಓವರ್ಸೀಸ್ ಜಾಬ್ ಎಂಪ್ಲಾಯ್ಮೆಂಟ್ ಏಜೆನ್ಸಿ. ಅವ್ರು ಕಳ್ಸೋಕೆ ಶುರು ಮಾಡಿದ್ರು. ಇದು ಇದೆ ಬಾ, ಇಲ್ಲಿ ಕತಾರಲ್ಲಿದೆ, ಸೌದಿಯಲ್ಲಿದೆ, ಬಹ್ರೈನಲ್ಲಿದೆ, ಮಸ್ಕತ್ತಲ್ಲಿದೆ, ಎಲ್ಲ ಕಡೆ ಇದೆ ಬಾ ಕೆಲಸಕ್ಕೆ ಅಂತ ಕಳಿಸೋರು. ನಾನು ಮೊದಲನೇ ದಿನನೇ ಇಂಟರ್ವ್ಯೂ ಕಾಲ್ ಲೆಟ್ರ್ ಬಂದಾಗಲೇ ನನ್ನ ಕೆಲಸ ಸಿಕ್ಕದಷ್ಟೇ ಖುಷಿ ಆಗ್ಬಿಡ್ತು. ಅರೆ, ಇಂಟರ್ವ್ಯೂ ಕಾಲ್ ಲೆಟ್ರ್ ಬಂದ್ಬಿಡ್ತು. ಇಂಟರ್ವ್ಯೂ ಕಾಲ್ ಲೆಟರ್ ಗುರು, ಅದು ನಿನ್ಗೆ ಅಪಾಯಿಂಟ್ಮೆಂಟ್ ಆರ್ಡ್ರಲ್ಲಮ್ಮ. ಬಾಂಬೆಯಲ್ಲಿ ಇಂಟರ್ವ್ಯೂ, ಬಾಂಬೆಲಿ ಇಂಟರ್ವ್ಯೂ ಆಗ ಮೈಸೂರಿಂದ ಬಾಂಬೆಗೆ ಹೋಗೋದೇ ದೊಡ್ಡ ಕೆಲಸ. ಟ್ರೈನಲ್ಲಿ ಹೋಗ್ಬೇಕು, ಅಫ್ಕೋರ್ಸ್ ಫ್ಲೈಟಲ್ಲಿ ಹೋಗಕ್ಕೆ ಚಾನ್ಸ್ ಇಲ್ಲ, ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ. ಇಲ್ಲಿಂದ ಟ್ರೈನಲ್ಲಿ ಹೋಗಿ ಮುಂಬೈಯಿಂದ ಬೆಂಗಳೂರಿಗೆ ಬಂದು, ಮೈಸೂರಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ಮುಂಬೈಗೆ ಹೋಗಿ ಎಷ್ಟೋ 36-38 ಗಂಟೆ ಪ್ರಯಾಣ ಮಾಡ್ಕೊಂಡು ಹೋಗಿ ಅಲ್ಲೆಲ್ಲ ಉಳ್ಕೊಂಡಿದ್ದು, ಅಲ್ಲಿ ಇಂಟರ್ವ್ಯೂ ಫೇಸ್ ಮಾಡಿ ವಾಪಸ್ ಬರೋಕ್ಕೆ ಆ ಕಾಲಕ್ಕೊಂದು 3,000 ರೂಪಾಯಿ 4,000 ರೂಪಾಯಿ ಖರ್ಚಾಗ್ತಿತ್ತು. ಸೆಲೆಕ್ಟ್ ಆಗದೆ ಹೋದರೆ 3,000 ಹೊರ್ಟೋಯ್ತಲ್ಲ ಆಗ. ಆ 3,000 ರೂಪಾಯಿ ಇಲ್ಲಿ ಒಂದು ತಿಂಗಳು 1.5 ತಿಂಗಳು ಸ್ಯಾಲ್ರಿ, ಇಲ್ಲಿ ಒಂದು ತಿಂಗಳು ಸಂಬಳ ಪೂರ್ತಿ ಒಂದು ಇಂಟರ್ವ್ಯೂ ಹೊರ್ಟೋಗುತ್ತಲ್ಲ ಅನ್ನೋ ಬೈಕ್ ನಾನು ಹೋಗ್ತಾನೆ ಇರಲಿಲ್ಲ. ಅಪ್ಲೈ ಮಾಡೋದು ಬಿಡ್ತಿರ್ಲಿಲ್ಲ. ಅದೊಂಥರ ಡಿಲೇಮಾ, ಅಂದರೆ ಒಂಥರ ಆಸೆ, ಒಂಥರ ಬೇಡ, ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ, ಹಿಂಗೆ. ಒಂದಿನ ಅವರೇ ಮೇಲ್ ಕಳಿಸಿದ್ರು. ನಾನು ಆ ನಂಬರ್ ಆಗ ನಮ್ಮನೇಲಿ ಲ್ಯಾಂಡ್ಲೈನ್ ನಂಬರ್ ಇರಲಿಲ್ಲ, ಇತ್ತು ಬಟ್ ಏನಾಗಿ ಕೆಟ್ಟೋಗಿತ್ತೋ ಏನೋ ಸರಿ ಇರಲಿಲ್ಲ, ನನ್ನ ನೆನಪಿಲ್ಲ. ಪಕ್ಕದ ಅಂಗಡಿದು PP number ಕೊಟ್ಟಿದ್ದೆ, ಪಕ್ಕದಲ್ಲಿ ಚಿಲ್ಲರೆ ಅಂಗಡಿದು. ಅಲ್ಲಿಗೆ ಕಾಲ್ ಬಂತು. ನೋಡಿದ್ರೆ ಪ್ರಕಾಶ್ ಶೆಟ್ರು, ಧರ್ಮೇಂದ್ರನ? ಹೌದು. ಏನ್ರಿ ನೀವು ಯಾವ ಇಂಟರ್ವ್ಯೂ ಕಾಲ್ ಲೆಟ್ರ್ ಕಳ್ಸಿದ್ರು ಬರೋದೇ ಇಲ್ವಲ್ರಿ, ಎಷ್ಟು ಕಳ್ಸೋದು ನಿಮ್ಗೆ ಅಂದ್ರು.
ನಾನು ಸಾಮಾನ್ಯ ಸ್ವಲ್ಪ ಒಳಮುಚ್ಚಿಗ ಅವತ್ತು ಫ್ರ್ಯಾಂಕಾಗಿ ಮಾತಾಡಿದೆ, ಸರ್ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ, ಅಲ್ಲಿಗೆ ಬಂದ್ಬಿಟ್ಟು ಆಮೇಲೆ ಸೆಲೆಕ್ಟೇ ಮಾಡದೆ ಎಷ್ಟು ಸಲ ಬರೋದು, 10 ಸಲ ಬಂದರೆ 30,000 ಖರ್ಚಾಗ್ಬಿಡುತ್ತೆ, ದೊಡ್ಡ ಅಮೌಂಟ್ ಆಗ 90ಸಲ್ಲಿ, ಅರ್ಲಿ 90ಸಲ್ಲಿ 30,000 is a big amount. ಹಂಗ ವಿಚಾರ ಅಂತಂದರು. ಆಯಿತು ಬಿಡಿ, ಏನೋ ವ್ಯವಸ್ಥೆ ಮಾಡೋಣ ಅಂದರು. ನೀವು ನಂಬಲ್ಲ, ಆ ಕಾಲಕ್ಕೆ ನಾನು PP ನಂಬರಲ್ಲಿ ಟೆಲಿಫೋನಿಕ್ ಇಂಟರ್ವ್ಯೂ ತಗೊಂಡಂಥವ್ನು ನಾನು. ಆಯಿತು, ಒಂದು ಇಂಟರ್ವ್ಯೂ ಅಟೆಂಡ್ ಮಾಡ್ತೀನಿ, ಟೆಲಿಫೋನಲ್ಲೇ ಅಟೆಂಡ್ ಮಾಡ್ರಿ ನೀವು, ಒಂದು ಅರೇಂಜ್ ಮಾಡ್ತೀನಿ ಅಂದರು. ನನ್ನ ನಂಬಕ್ಕೆ ಆಗಲಿಲ್ಲ. ಸರಿ ಆಯಿತು ಮಾಡಿ ಸರ್ ಅಂದೆ. ಅದಾಗ ಒಂದು 15 ಸಲ ತಿಂಗಳಾಗಿರ್ಬೇಕು ಮಾಡಿದ್ರು. ಬಹ್ರೈನಿಂದ ಒಂದು ಕಂಪನಿ ಆಯಿತಾ, ಅಲ್ಲಿಂದ ಮ್ಯಾನೇಜರ್ ಮಾತಾಡ್ತಾ ಇದ್ದಾರೆ. ಹಾಂ, ಸೊ ಈ ಇಂಜಿನಿಯರಿಂಗ್ ಡಿಗ್ರಿಗೆ ಏನು ಬೆಲೆ ಇದೆ ರೀ, ಲವ್ಲಿ, ತುಂಬ ಬೆಲೆ ಇದೆ ಆ ಡಿಗ್ರಿಗೆ. ಆ ದೇಶಗಳಲ್ಲಿ ನಮ್ಮ ದೇಶದ ಇಂಜಿನಿಯರಿಂಗ್ ಡಿಗ್ರಿ ಎಸ್ಪೆಷಲಿ Mysore ಬೆಂಗಳೂರು ಯೂನಿವರ್ಸಿಟಿಲಿ ಪಾಸ್ ಆದವ್ರಿಗಂತೂ ಎದೆ ಮೇಲೆ ಪದಕ, ಮಹಾರಾಜರು ಕೊಟ್ಟ ಪದಕ. ನಮ್ಗೆ ಅವತ್ತು ಓದಿನ ಬೆಲೆ ಗೊತ್ತಾಯ್ತದೆ, ನಮ್ಮ ಡಿಗ್ರಿ ಬೆಲೆ ಅವತ್ತು ನನಗೆ ಗೊತ್ತಾಗೋಯ್ತು ಏನು ಬೆಲೆ ಇದೆ ರೀ ಅದಕ್ಕೆ. ಇಂಜಿನಿಯರಿಂಗ್ ಮಾಡಿದ್ರೆ ಗುಡ್, ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದೀರಾ, ವೆರಿ ಗುಡ್, ಓಕೆ. ಹಾಂ, ಏನು ಎಕ್ಸ್ಪೀರಿಯನ್ಸ್ ಇದೆ ಈ ಗಲ್ಫ್ ಫೀಲ್ಡಲ್ಲಿ? ಏನೂ ಇಲ್ಲ ಸರ್. ಆಯಿಲ್ ಆ್ಯಂಡ್ ಗ್ಯಾಸು ನಮಗೆ ಪೆಟ್ರೋಲ್ ಹಾಕಿಸ್ಕೊಂಡು ಗೊತ್ತಷ್ಟೇ. ನನ್ನ ಹತ್ರ ಒಂದು ಲೂನಾ ಇತ್ತು ಆಗ, ಲೂನಾ TFR plus, ಈಗ ನೀವು ನೋಡಿದ್ದೀರಾ ಇಲ್ವೋ, ಅದಿತ್ತು ಆಗ. ಆವಾಗ ನಮಗೆ 6 ರೂಪಾಯಿನೇ ನಾನು ಲೀಟ್ರಿಗೆ ಕಣ್ರಿ, ಬಿಲೀವ್ ಮೀ, 6 ರೂಪಾಯಿ 1 ಲೀಟ್ರ್ ಪೆಟ್ರೋಲ್ ಹಾಕ್ಸಿದ್ದೀನಿ ನಾನು. ಇವತ್ತು 100 ರೂಪಾಯಿ ಕೊಡ್ತೀನಿ. 6 ರೂಪಾಯಿ 1 ಲೀಟ್ರ್ ಪೆಟ್ರೋಲ್ ಹಾಕ್ಸ್ಬಿಟ್ರೆ ಮುಗೀತು ನಮ್ಮ ಜೀವನ. ಅದು ಬಿಟ್ಟರೆ ನಮ್ಗೆ ಆಯಿಲ್ ಆ್ಯಂಡ್ ಗ್ಯಾಸ್ ಬಗ್ಗೆ ಏನೂ ಗೊತ್ತಿಲ್ಲ ಅಂದರು. ಓಕೆ ಆಯಿತು ಬಾ, ನಾವು ಎಲ್ಲ ಹಿಂಗೆ ಶುರು ಮಾಡಿರೋದು, ಇಲ್ಲಿ ಬಂದು ಕಲ್ತ್ಕೊ ನೀನು ಬಂದು ಅಂತ ಅಂದ್ಬಿಟ್ರು ಅವರು. ಈ ಆಫರ್ ಓಪನ್ಲಿ ಆಫರ್ ಲೆಟ್ರ್ ಕೊಟ್ಬಿಟ್ರು. ನನಗೆ ಸ್ವಲ್ಪ ಗಾಬರಿ ಆಗೋಯ್ತು. ಹೆಂಗೆ ಕೊಟ್ರಿ ಇವ್ರು ನನಗೆ, ಯಾವ ಆಧಾರದ ಮೇಲೆ ಕೊಟ್ಟರು? ನನ್ನನ್ನು ನೋಡಿಲ್ಲ, ಕೆಲಸ ನೋಡಿಲ್ಲ, ನನಗೆ ಗಲ್ಫ್ ಬಂದಿರೋ ಎಕ್ಸ್ಪೀರಿಯನ್ಸೇ ಇಲ್ಲ, ಹೆಂಗೆ ಕೊಟ್ರಿ ಇವರು ಅಂತ ನನಗೆ ಒಂದೊಂದು ಒಳೊಳಗೆ ಉಳುಗು ಒಂದಿಬ್ರಿಗೆ ಹೇಳ್ದೆ, ಇಲ್ಲ ಗುರು ಜೋಪಾನ ಕಣಮ್ಮ, ಅಲ್ಲಿ ಹೋದ ತಕ್ಷಣ ನೀನು ಪಾಸ್ಪೋರ್ಟ್ ಕಿತ್ಕೊಂಡ್ಬಿಡ್ತಾರೆ, ಆಡು ಜೀವಿತಂ. ಅದನ್ನ ನಾವು ಜೀವನ ಮಾಡಿದ್ದೀವಿ. ನೀವು ಆಡು ಜೀವಿತಂ ಪಿಕ್ಚರ್ ನೋಡಿದಿರಲ್ಲ, ಅದು ನಮ್ಮ ಜೀವನ ರೀ. 2 ಡೆಕೆಡ್ ನಮ್ಮ ಜೀವನ ಅದು. ಹಾಂ, ನೀವು ಅದು 3 ಗಂಟೆ ಪಿಕ್ಚರ್ ನೋಡಿದ್ದೀರಾ ಅಷ್ಟೇ. ನಾವಂಗಲ್ಲಿ ನಮ್ಮಂತೆ ಲಕ್ಷಾಂತರ ನಮ್ಮ ಸೋದರರು ಇವತ್ತು ಹಂಗೆ ಬದುಕ್ತಾವ್ರೆ ಎಕ್ಸ್ಟ್ರೀಮ್ ಟೆಂಪ್ರೇಚರ್ಸ್. ನಾವು ಅದು ಅನುಭವಿಸಿದ್ದೀವಿ ಅವೆಲ್ಲ. ನಮ್ಗೆ ಯಾಕೆ ಸ್ವಲ್ಪ ಡೌಟು, ಮನೇಲೂ ಭಯ, ಇವನು ಹೊಂಟೋಗ್ಬಿಟ್ರೆ ಏನು ಕತೆ, ನಾವು ಪಾಸ್ಪೋರ್ಟ್ ಕಿತ್ಕೊಂಡ್ಬಿಟ್ರೆ ಬರೋಕ್ಕಾಗಲ್ವಂತೆ, ಹಂಗಂತೆ ಹಿಂಗಂತೆ. ಇದೆಲ್ಲದ್ರ ನಡುವೆ ನಾನು ಭಾಳ ಧೈರ್ಯ ಮಾಡಿದೆ. ಧೈರ್ಯ ಮಾಡಿ ನಾನೇನು ಮಾಡಿದೆ, ಈ ಕಡೆಯಿಂದ ಅವರು ಆ ಕಡೆಯಿಂದ ಏರ್ ಟಿಕೆಟ್ ಕಳಿಸಿದ್ರು ನನಗೆ, ವೀಸಾ ಪ್ಲಸ್ ಏರ್ ಟಿಕೆಟ್. ಆಗ ಗಲ್ಫ್ ಏರ್ ಅಂತ ಒಂದು ಈಗ ಚೆನ್ನಾಗಿ ಜ್ಞಾಪಕ ಇದೆ, ಮುಂಬೈ ಬಹ್ರೈನ್ ನಾನ್ ಸ್ಟಾಪ್, ಮುಂಬೈಯಿಂದ ಇದು ಮುಂಬೈ ಬಹ್ರೈನ್ ಗಲ್ಫ್ ಏರ್ ಕಳಿಸಿದ್ರು. ನಾನು ಅಲ್ಲಿಂದ ಹೋದ್ಮೇಲೆ ಇವರು ವಾಪಸ್ ಹೋಗು ನೀನು ಅಂದ್ಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಕಲೆಕ್ಟ್ ಮಾಡಿ ಒಂದು ಸ್ವಲ್ಪ ದುಡ್ಡು ಕಲೆಕ್ಟ್ ಮಾಡ್ಕೊಂಡೆ, 16-17 ಸಾವಿರ ರೂಪಾಯಿ. ಯಾಕಂದ್ರೆ ಅವ್ರು ವಾಪಸ್ ಹೋಗು ಅಂದ್ಬಿಟ್ರೆ ನಾನು ಏರ್ ಟಿಕೆಟಾರ ಪರ್ಚೇಸ್ ಮಾಡ್ಕೊಂಡು ಬರ್ಬೇಕಲ್ಲಪ್ಪ ದೇವ್ರೆ. ಹಾಂ, ಇಲ್ಲೇ ಭಾರತದಲ್ಲಿ ಎಲ್ಲ ಆದರೆ ಯಾವುದೋ ಟ್ರೈನ್ ಬಸ್ ಹತ್ಕೊಂಡ್ ಬಂದ್ಬಿಡ್ಬೋದು, ಅದು ಖಂಡಾಂತರ ದೇಶಾಂತರ, ಏನಪ್ಪ ಮಾಡೋದು ಅಂತ.
ಸರಿ, ಹಂಗೋ ಹಿಂಗೋ ಧೈರ್ಯ ಮಾಡಿ ಮನೆಯಿಂದ ಈಚೆ ಕಾಲಿಟ್ಟೆ ರೀ, ಏನೇ ಆಗಲಿ ಅಂತ. ಬೆಂಗಳೂರು ಬಂದು, ಬೆಂಗಳೂರಿಂದ ಟ್ರೈನ್ ಹತ್ಕೊಂಡು ಮುಂಬೈಗೆ ಬಂದು, ಅವತ್ತು ಪ್ರಕಾಶ್ ಶೆಟ್ರು ಹೇಳಿದ್ರು, ನಿನ್ಗೆ ಯಾಕೆ ಕೊಟ್ಟಿದ್ದೀನಿ ಬೆಂಗಳೂರು ಬಹ್ರೈನೇ ಡೈರೆಕ್ಟ್ ಫ್ಲೈಟ್ ಇತ್ತು ಧರ್ಮಿ, ಗಲ್ಫಿಯರು, ಆದರೆ ನಿಂಗೆ ಮುಂಬೈಯಿಂದ ಯಾಕೆ ಕೊಟ್ಟಿದ್ದೀನಿ, ಅಟ್ಲೀಸ್ಟ್ ಈಗಲಾರು ಬಾರೆ ನನ್ನ ನೋಡಕ್ಕೆ ನೀನು ಅಂದ್ರು ಅವರು. He was so kind to me, very very kindness. 30 ವರ್ಷ ಆಯಿತು, ನಾನು ಸ್ಟಿಲ್ I remember him. ಹಾಂ, ಎಲ್ಲಿದ್ದಾರೆ ಅವ್ರ ಹೊಟ್ಟೆ ತಣ್ಣಗಿರಲಿ, ಚೆನ್ನಾಗಿರಲಿ ಪುಣ್ಯಾತ್ಮ. ನನ್ನನ್ನು ಒಂದೊಳ್ಳೆ ಅವಕಾಶ ಕೊಟ್ಟಂಥ ಪುಣ್ಯಾತ್ಮ ಪ್ರಕಾಶ್ ಶೆಟ್ರು. ಆಯಿತಾ? ಸೊ ಕರೆದ್ರು ನನ್ನ, ಬನ್ನಿ ಆಫೀಸ್ಗೆ ಅಂತ. ಅವ್ರ ಆಫೀಸ್ಗೆ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಅಲ್ಲಿ ಕಾಫಿ ತಿಂಡಿ ತಿನ್ಕೊಂಡು, ಅಲ್ಲಿಂದ ಅವರು ಆಲ್ the best, ಒಳ್ಳೇದಾಗಲಿ, ಏನು ಯೋಚನೆ ಮಾಡಬೇಡ್ರಿ, ನೀವೇನು ಭಯ ಬೀಳ್ತೀರಾ ಹೊಸದು ಹೋಗೋರು ಅಂತ. ಅಲ್ಲಿ ನಮ್ಮ ಅಣ್ಣ ಇದ್ದಾರೆ ಅಂದರು. ಅದೇ ನನಗೆ ಅಲ್ಲಿವರೆಗೂ ನನಗೆ ಒಂಥರ ಅನುಮಾನ ಆಯಿತು. ಅಲ್ಲಿ ಫುಲ್ ಧೈರ್ಯ ಬಂದ್ಬಿಡ್ತು. ಪ್ರಕಾಶ್ ಶೆಟ್ರ ಅಣ್ಣ ಅಲ್ಲಿದ್ದಾರೆ ಅಂದ ತಕ್ಷಣ ನಂಗೆ ಧೈರ್ಯ ಬಂದ್ಬಿಡ್ತು. ಆಮೇಲೆ ನಾನು ಅವ್ರನ್ನ ಕೇಳಿದೆ, ಸರ್ ಅಲ್ಲಿ ನಮ್ಮ ಊಟ ತಿಂಡಿ ಸಿಗುತ್ತಾ ಸರ್ ಅಂತ. ನಕ್ಕದ್ರು, ಲೇ ಏನು ಹಿಂಗಂತೀರ ನೀವು, ಬೆಳಗ್ಗೆ ಎದ್ರೆ ನಾವು ತಿನ್ನೋದೇ ಇಡ್ಲಿ ಸಾಂಬಾರ್ ಕಂಡ್ರಿ ಅಲ್ಲಿ ಅಂದ್ರು. ನನಗೆ ಇನ್ನೂ ಒಂಥರ ಮಹದಾನಂದ ಆಗ್ಬಿಡ್ತು. ಆ ಹಾ ಹಾ, ನಮಗೆ ಇಡ್ಲಿ ಚಿತ್ರಾನ್ನ ಉಪ್ಪಿಟ್ಟು ಸಿಕ್ಬಿಟ್ರೆ ನಾವು ಎಲ್ಲಿ ಬೇಕಾದ್ರೆ ಕೆಲಸ ಮಾಡ್ಬೋದು ಅಂತ ಧೈರ್ಯದ ಮೇಲೆ ಹತ್ತದೆ. 3:45 ಗಂಟೆ ಏನೋ ಫ್ಲೈಟು, ಅದು ನೈಟ್ ಫ್ಲೈಟ್ ಏನೋ, ಇಲ್ಲಿ 3:30 3:45 ಇಲ್ಲಿ ಅರ್ಲಿ ಮಾರ್ನಿಂಗು, ಅಲ್ಲಿ ಬೆಳಗ್ಗೆ 6 ಗಂಟೆ ಇಳಿದ್ಬಿಡುತ್ತೆ. ಫ್ಲೈಟ್ ಎಲ್ಲಿ ಇರೋ ತನಕನೂ AC ಇತ್ತು, ಅಲ್ಲಿ ಭಾಳ ಚಂದ ತಣ್ಣಗಿತ್ತು. ವಿಮಾನದಿಂದ ಈಚೆ ಬಂದೆ, ಕುಲುಮೆ ಕುಲುಮೆ ಆಗ ಹಾಕಲ್ವಾ, ಕುಲುಮೆಗೆ ಹಾಕಲ್ವ, ಹಂಗೆ ಬ್ರಪ್ ಅಂತ ಹೊಡೆಯುತ್ತೆ ಬಿಸಿಲು. ಆ ಶೆಕೆ, ಆ ಧಗೆ ನನ್ನ ಜೀವನದಲ್ಲಿ ನಾನು ನೋಡಿರಲಿಲ್ಲ. Mysore ಇಂದಿರ ನಗರಿಯಲ್ಲಿ ಹುಟ್ಟುಬಿಟ್ಟು ಸೀದಾ ಗಲ್ಫ್ಗೆ ಹೋಗಿಳಿದ್ರೆ ಹೆಂಗಾಗ್ಬೇಕು ಹಂಗಿತ್ತು. ಭಯಾನಕ ಶೆಕೆ, ಕೆಂಡ ಕೆಂಡ ನಿಗಿ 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 ಅಂತ ಇದೆ ಊರು. ಏನು ಊರು, ಏನು ಸುತ್ತ ಸಂಪೂರ್ಣ ಮರಳುಗಾಡು, ಮನೆಗಳು ಅಲ್ಲಲ್ಲಲ್ಲಿ ಮನೆಗಳು, ಸಂಪೂರ್ಣ ಮರಳುಗಾಡು. ದಿಗ್ಲಾಗ್ಬಿಡ್ತು ರೀ. ಆ ಫ್ಲೈಟ್ಗೆ ವಾಪಸ್ ಹೋಗಿ ಹತ್ಕೊಂಡು ಕೂತ್ಕೊಂಡು ನಡೆಯಪ್ಪ ನಮ್ಮ ಊರಿಗೆ ಹೋಗ್ಬಿಡೋಣ ಅನ್ಸ್ಬಿಡ್ತು ನನಗೆ. ಆದ್ರೆ ಬೇಡ ಬೇಡ ನಡಿ ಅಂತ ನನಗೆ ನಾನೇ ಧೈರ್ಯ ತಂದ್ಕೊಂಡು ಹೋದೆ. ಇಳಿದ್ಬಿಟ್ಟು ಎಲ್ಲ ಹೆಂಗೆ ಹೋಗ್ತಾರೆ ಹಂಗೆ ಹೋದೆ. ಇಂಟರ್ನ್ಯಾಷನಲ್ ಕಸ್ಟಮ್ಸು ಎಲ್ಲಾರನ್ನೂ ಕಳ್ಸಿದ್ರು. ನನ್ನ ಪಾಸ್ಪೋರ್ಟ್ ನೋಡಿ ಅವನೇನೋ ಅರಬಿನಲ್ಲಿ ಹಿಂಗೆ ಅಂದ. ಅವ್ನು ಏನು ಹೇಳ್ದ ಅಂತ ನನಗೆ ಇವತ್ತಿಗೂ ಅರ್ಥ ಆಗಲಿಲ್ಲ. ಅವ್ನ ಕೈ ಹಿಂಗೆ ಅಂದಿದ್ದು ನೋಡಿ, ಅಂದರೆ ಸೈಡ್ಗೆ ಹೋಗು ಅಂದಂಗೆ ಆಯ್ತು ನನಗೆ. ಸೈಡ್ಗೆ ಹೋಗಿ ನಿಂತಿದ್ದೆ. ಹಾಗೆ ಒಂದು 3-4 ಜನಕ್ಕೆ ಹಿಂಗೆ ಹಿಂಗೆ ಅಂದ. 4 ಜನ ಸೈಡಲ್ಲಿ ನಿಂತ್ಕೊಂಡ್ರು. ಸ್ವಲ್ಪ ಧೈರ್ಯ ನನಗೆ. ನಂತರ 4 ಜನ ಇದ್ದಾರೆ, ನಾನು ಏನು ತಪ್ಪು ಮಾಡ್ಬಿಟ್ನಪ್ಪ, ಯಾಕೆ ನನ್ನ ಸೈಡಲ್ಲಿ ನಿಲ್ಸ್ಬಿಟ್ನಪ್ಪ, ಏನು ಕತೆ ಅಂತ ಅದು ಬೇರೆ ಟೆನ್ಷನ್ ನನಗೆ. ಆಯ್ತಾ? ಸರಿ, ಅದೆಲ್ಲ ಅದು ಎಲ್ಲ ಹೊರಟೋದ್ರು. ಇಡೀ ವಿಮಾನ ನಿಲ್ದಾಣವೇ ಖಾಲಿ, ಯಾರೂ ಇಲ್ಲ, ಕಸ್ಟಮ್ಸ್ ಆಫೀಸರು, ಪೊಲೀಸ್ ಯಾವ ಪಿಳ್ಳೆನೇ ಇಲ್ಲ ಅಲ್ಲಿ. ನಾವು 4 ಜನ ಸುಮ್ಮನೆ ಕೂತಿದ್ದೀವಿ. ವಿಶಾಲವಾದ ವಿಮಾನ ನಿಲ್ದಾಣ, ಸುಮ್ಮನೆ ಕೂತಿದ್ದೀವಿ. 1-1.5 ಗಂಟೆ ಆದಮೇಲೆ ಯಾರೋ ಬಂದರು, ಕೂಗಿದ್ರು ನಮ್ಮ ಹೆಸರುಗಳನ್ನ. ನಾವು ದಡಬಡ ಅಂತಿದ್ದೆ. ಅವಾಗ ಬಂದರು ಇವರಣ್ಣ.
ಧರ್ಮೇಂದ್ರ ಅಲ್ವಾ ನೀವು, ಬನ್ನಿ ನನ್ನ ಜೊತೆ. ಆಗ ಆಹಾ ಹಾ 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 ಎದೆ ಮೇಲೆ ಜೇನು ಸುರಿದಂಗೆ ಆಗ್ಬಿಡ್ತು ಬ್ರದರ್. ನಾನು ನಿಜವಾಗ್ಲೂ ಹೇಳ್ತೀನಿ, ಇದೆಲ್ಲ ಎಕ್ಸ್ಪೀರಿಯನ್ಸ್ ಕಣ್ರಿ. ನಾನು ಹೇಳ್ತೀನಿ, ಇವತ್ತೆಲ್ಲ ಅಂಗೈ ಮೇಲಿದೆ ಎಲ್ಲ, ಇವತ್ತೆಲ್ಲ ಅಂಗೈ ಮೇಲಿದೆ. ಅವತ್ತೇನು ಕಾಣದಿರೋ ದೇಶಕ್ಕೆ ಕಾಣದಿರೋ ಊರಿಗೆ ಹೋಗೋದು ಅಂದರೆ ಅದೊಂಥರ ಭಾಳ ಜೀವ ಒತ್ತೆ ಇಟ್ಟಂಗೆ, ನಮ್ಮ ಜೀವನ ಒತ್ತೆ ಇಟ್ಟಂಗೆ, ಅವೆಲ್ಲ ಜೀವನ ಒತ್ತೆ ಇಟ್ಟಂಗೆ. ಅವ್ರು ಬಂದು ಕರ್ಕೊಂಡೋದ್ರು. ಕರ್ಕೊಂಡೋಗ್ಬಿಟ್ಟು ಸೀದಾ ನಮ್ಮ ಇದು ಹೋಟ್ಲು, ಉಡುಪಿ ಹೋಟ್ಲಿಗೆ ಹೋಗ್ಬಿಟ್ಟು ಫಸ್ಟು ತಿಂಡಿ ತಿನ್ಸ್ಬಿಟ್ರು ಬೆಳಗ್ಗೆನೆ. ಆಗ 6:30 7 ಗಂಟೆ, ಈಚೆ ಬಂದಾಗ 8 ಗಂಟೆ. ಹೋಗ್ಬಿಟ್ಟು ಸೀದಾ ಉಡುಪಿ ಹೋಟ್ಲಿಗೆ ಹೋಗಿ ಇಡ್ಲಿ ಸಾಂಬಾರು ತಿಂದ ತಕ್ಷಣ ಒಂಚೂರು ಜೀವ ಬಂತು. ಆಮೇಲೆ ಮನೆಗೆ ಹೋಗಿ ಎಲ್ಲ ಸ್ನಾನ ಗೀನ ಮಾಡ್ಕೊಂಡು, ಅವ್ರ ಮನೇಲೆ ಸ್ನಾನ ಗೀನ ಮಾಡಿಸಿ ಎಲ್ಲ ರೆಡಿ ಆದಮೇಲೆ ಆಯ್ತಾ ಹೋಗೋಣ ಅಂದರು. ಸೀದಾ ಅಲ್ಲಿಂದ ಸೂಟ್ ಕೇಸ್ ಎತ್ಕೊಂಡು ಆಫೀಸ್ಗೆ ಹೋದೆ. ಆಫೀಸಲ್ಲಿ ಎಲ್ಲರನ್ನೂ ಪರಿಚಯ ಮಾಡ್ಕೊಂಡೆ. ಅವ್ರ ಹೆಸರು ಮೊಹಮ್ಮದ್, ನಮ್ಮ ಓನರ್ ಹೆಸರು, ಎಸ್ ಮೊಹಮ್ಮದ್ ಅಂತ ಅವ್ರ ಹೆಸರು. Very nice gentleman, very nice gentleman. He knows very good English, ತುಂಬ ಚೆನ್ನಾಗಿ ಇಂಗ್ಲೀಷಲ್ಲಿ ಮಾತಾಡ್ಸಿದ್ರು. ಹೇಳಿದ್ರು, welcome to Bahrain Dharmi, ಇವತ್ತು ತಾನೇ ಬಂದಿದ್ದೀರಾ, ಟೇಕ್ ರೆಸ್ಟ್, ನಾಳೆಯಿಂದ ಕೆಲಸ ಮಾಡೋಣ ಅಂದ್ಬಿಟ್ಟು ವಾಪಸ್ ಕಳಿಸಿದ್ರು. ಸರಿ ಬಂದೆ, ನನಗೆ ಅಂತ ಒಂದು ರೂಮ್ ಕೊಟ್ಟಿದ್ರು. ಹೋದೆ, ಮಲ್ಕೊಂಬಿಟ್ಟೆ. ಸ್ವಲ್ಪ ಹೊತ್ತು ಆದಮೇಲೆ ನಿದ್ದೆ, ಆಮೇಲೆ ನಿದ್ದೆ ಬರಲಿಲ್ಲ, ಸ್ವಲ್ಪ ಸ್ಟ್ರೈನ್ ಆಗಿತ್ತಲ್ಲ, ಟೆನ್ಷನ್ ಎಲ್ಲ ಆಗಿತ್ತು, ಮಲ್ಕೊಂಬಿಟ್ಟೆ. ಆಮೇಲೆ ನಿದ್ದೆ ಬರಲಿಲ್ಲ, ಆ ಕಡೆ ಈ ಕಡೆ ಹೊರಲೆ ಹಿಂಗೆ ಟೈಮ್ ಪಾಸ್ ಮಾಡೋದು. ಮನೆಯವ್ರಿಗೆ ತಿಳಿಸೋದು ಹೆಂಗೆ, ಇದೊಂದು ಹೇಳೋದು ಮರ್ತ್ಬಿಟ್ಟೆ ನೋಡಿ, ಇದೊಂದು ಹೇಳೋದು ಮರ್ತ್ಬಿಟ್ಟೆ. ಅಲ್ಲಿ ಹೆಂಗೆ ಜನ ಅನ್ನೋಕ್ಕೆ ಅಂದರೆ ಒಬ್ಬರನ್ನೊಬ್ಬರನ್ನ ಭಾವನೆಗಳು ನಾವು ಹೊರಗಡೆ ಇದ್ದಾಗ ಎಷ್ಟು ಬೇಗ ಮನುಷ್ಯರನ್ನ ನಾವು ಅರ್ಥ ಮಾಡ್ಕೋತೀವಿ ಅನ್ನೋದಕ್ಕೆ. ಅಲ್ಲಿಂದ ನಾನು ಕರ್ಕೊಂಡೋಗಿ ಪ್ರಕಾಶ್ ಶೆಟ್ಟರ್ ಬ್ರದರ್ ಬಂದಿದ್ರಲ್ಲ, ವಿಮಾನ ನಿಲ್ದಾಣದಿಂದ ಈಚೆ ಹೋದ ತಕ್ಷಣ ಫೋನ್ ತೆಗೆದುಕೊಟ್ಬಿಟ್ಟು ಮೊದಲು ಮನೆಗೆ ಫೋನ್ ಮಾಡು ಅಂದರು. ಅವರು ಇಂಟರ್ನ್ಯಾಷನಲ್ ಕಾಲ್ ಕೊಟ್ಬಿಟ್ಟು ಮಾಡು ಫಸ್ಟು ಅಂತ. ತಕ್ಷಣ ಮಾಡ್ಬಿಟ್ಟು ಮನೆಗೆ, ಬಂದೆ ಇಳಿದಿದ್ದೀನಿ, ಚೆನ್ನಾಗಿದ್ದೀನಿ, ಚೆನ್ನಾಗಿದೆ ಊಟ ತಿಂದ ಆಯ್ತು, ಮಿಕ್ಕಿದ್ದೆಲ್ಲ ಆಮೇಲೆ ಮಾಡ್ತೀನಿ. ಅವಾಗ ನನಗೆ ಮನೆಯವ್ರ ಬೆಲೆ ಗೊತ್ತಾಗುತ್ತೆ ಕಣ್ರಿ. ನಿಜವಾಗ್ಲೂ ನಾನು ಹೇಳ್ತೀನಿ, ಈ ವಿಡಿಯೋ ನೋಡಿದವ್ರು ಯಾರೋ ನಿಮ್ಮ ಮನೆಯವ್ರ ಜೊತೆ ಕಚ್ಚಾಡೋದು, ಅಪ್ಪ ಅಮ್ಮನ ಜೊತೆ ಕಚ್ಚಾಡೋದು, ಅಣ್ಣ ತಮ್ಮದಿರ ಜೊತೆ ಕಚ್ಚಾಡೋದು, ಒಂದು 3-3 ತಿಂಗಳು ಹೋಗಲ್ಲಿ ಇದ್ಬಿಟ್ಟು ಬಂದ್ರಿ, ನೀವು ಜೀವನದಲ್ಲಿ ಯಾರ ಜೊತೆ ನೀವು ಜಗಳ ಆಡಲ್ಲ, ಹೆಂಗ ಇರಲಿ ಅಂತ ಅಂದ್ಕೊಂಡು ಹೊಟ್ಟೈತಿ. ಆ ಥರ ಏಕಾಂತ ನಿಮ್ಮನ್ನ ಕಾಡ್ಬಿಡುತ್ತೆ, ನಿಮ್ಮನ್ನ ಬಸಿದು ಬಿಡುತ್ತೆ ಹಂಗೆ, ನಿಮ್ಮನ್ನ ಬೇಯಿಸ್ಬಿಡುತ್ತೆ ಹಂಗೆ, ಬೇಯಿಸಿ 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 ಎತ್ತಾಕ್ಬಿಡುತ್ತೆ. ಜೀವನ ಅನ್ನೋದು ಅಷ್ಟು ಕಷ್ಟ ರೀ ಅಲ್ಲಿ, ಭಾಳ ಕಷ್ಟ. ಏಕಾಂಗಿತನ ಅನ್ನೋದು ನಿಮ್ಮನ್ನ ಇಂಚಿಂಚಾಗಿ ಕೊಲ್ಲುತ್ತೆ, ಇಂಚಿಂಚಾಗಿ ಕೊಲ್ಲುತ್ತೆ, ಅಂತ ಕಷ್ಟ ರೀ ಅದು. ಮಾರನೇ ದಿನ ಆಫೀಸ್ಗೆ ಹೋದೆ. ಆಫೀಸೆಲ್ಲ ಅಲ್ಲಿ ಶುರುವಾಗೋದು 7 ಗಂಟೆಗೆ, ಮಾರ್ನಿಂಗ್ 7 ಗಂಟೆಗೆ. ಸೈಟ್ಗಳು ಶುರುವಾಗೋದು 5:30ಗೆ, 5:30ಗೆ ಬೆಳಗ್ಗೆ. 3:30ಗೆ ಬೆಳಕಾಗೋಗಿರಿ, 3:30 4 ಗಂಟೆಗೆ. ಈ ಸಮ್ಮರ್ ಟೈಮು, ಈಗ ಹಾಟ್ ಸಮ್ಮರ್, ಈಗ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಿಗಿ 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 ನಿಗಿ. ಈಗಲೇ ಖರ್ಜೂರ ಹಣ್ಣಾಗೋದು, ನೀವೆಲ್ಲ ಬಾರಿಸ್ತಿರಲ್ಲ ಡೇಟ್ಸು, ಈಗಲೇ ಹಣ್ಣಾಗೋದು. ಮೊದಲು ಹಸಿರುಗಿರುತ್ತೆ ಜನವರಿಲಿ, ಹಸಿರಿನಿಂದ ಹಳದಿ, ಹಳದಿಯಿಂದ ಕೆಂಪು, ಆ ಕೆಂಪಿಂದ ಕಪ್ಪಾಗುತ್ತಲ್ಲ, ಅದು ಇವಾಗಲೇ. ಈ ಬಿಸಿಲಿಗೆ ಕಾದು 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 ಆ ರಸ ಎಲ್ಲ ಹೀರೋಗಿ ಹಿಂಗೆ ಕಪ್ಪಾಗ್ಬಿಟ್ರಿ.
ಅದೇ ಖರ್ಜೂರ ಆಗೋದೀಗ. ನನ್ನ ಜೀವನದ ಮೊದಲ ಆಶ್ಚರ್ಯ ಅಂದರೆ ಆ ಖರ್ಜೂರದ ಮರ ನೋಡಿದ್ದು. ಇಳಿದ ತಕ್ಷಣ ಏನ್ರಿ ಎಲ್ಲ ಕಡೆ ನೂರಾರು ಸಾವಿರಾರು ಖರ್ಜೂರದ ಮರಗಳು ತೊನೆತಾ ಇದೆ, ಹಿಂಗೆ ನೇತಾಡ್ತಾ ಇದೆ, ಹಿಂಗೆ ಖರ್ಜೂರ ನೇತಾಡ್ತಾ ಇದೆ. ಮೊದಲೇ ಖರ್ಜೂರದ ಪ್ರಿಯ ನಾನು, ನೇತಾಡ್ತಾ ಇದೆ ಹಿಂಗೆ. ನನಗೆ ಅದು ಕಿತ್ಕೋಬೇಕು ಅಂತ ಆಸೆ, ಎಲ್ಲಿ ಯಾರು ಏನು ಅಂದ್ಕೊಂಡ್ಬಿಡ್ತಾರೋ ಅಂತ. ಆ ಗಿಡದ ಬುಡ ನೋಡಿದ್ರೆ ನೂರಾರು ಖರ್ಜೂರ ಹಂಗೆ ಬಿದ್ದಿದೆ, ಕೇಳೋನ್ ದಿಕ್ಕಿಲ್ಲ, ಕೇಳೋನ್ ದಿಕ್ಕಿಲ್ಲ. ಸಾವಿರಾರು ರೂಪಾಯಿ ಕಣ್ರಿ ಕೆಜಿಲಿ, ಅಲ್ಲಿ ಕೇಳೋನ್ ದಿಕ್ಕಿಲ್ಲ ಈ ಖರ್ಜೂರನ. ಹಾ, ಆಮೇಲೆ ನಾನು ಎಷ್ಟು ಸುಮಾರು ವರ್ಷ ಇದ್ನಲ್ಲ, ನೆಕ್ಸ್ಟ್ ಸೀಸನ್ ಎಲ್ಲ ಹೋಗಿ ಗಿಡದಲ್ಲಿ ಎರಡು ಗೊಂಚಲು ಕಿತ್ಕೊಂಡ್ಬಂದು ಹಿಂಗೆ ಟೇಬಲ್ ಮೇಲೆ ಮಡಗ್ಬಿಡ್ತಾ ಇದ್ದೆ ಖರ್ಜೂರನ. ಹೋಗೋದು ಬರೋದು ತಿನ್ನೋದು, ಹೋಗೋದು ಬರೋದು ತಿನ್ನೋದು. ಗೊತ್ತಾಯ್ತಾ ಯಾಕೆ ಅಂತ? ಎಲ್ಲ ಸೀಕ್ರೆಟ್ ಅಲ್ಲಿದು. <laughs> ಮುಂದಿನ ವಾರ ಸಾರಿ ನಾಳೆ ಬೆಳಗ್ಗೆ ಆಫೀಸಿಗೆ ಕರ್ಕೊಂಡೋದ್ರಲ್ಲ, ಆಫೀಸಲ್ಲಿ ಪೇಪರ್ಸು ಅದು ಇದು ಸೈನಿಂಗ್ ಎಲ್ಲ ಆಯಿತು. ಸೈಟ್ಗೆ ಹೋಗೋಣ ಅಂದರು. ಗುರು, ಸೈಟ್ಗೆ ಹೋಗಿದ್ದೆ ಒಂದು ರೋಚಕ ಕತೆ ಕಣ, ನಾಳೆ.